ಏನು ವಿಷಯ ಅಂದರೆ, ಅಲ್ಲಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಕರ್ಕೊಂಬಂದರು. ನಾನು ಇದು ಬೋರ್ಡ್ನ ತೋರಿಸಿದ್ದೆ, ಬಟ್ ಆಮೇಲೆ ನೀನು ಎಲ್ಲಿ ಇಳಿಯೋದು ಅಂತ ಕೇಳಿದ್ರು. ನಾನು ನಾಸಿಕಲ್ಲಿ ಇಳಿತೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಆಮೇಲೆ ಎಲ್ಲರೂ ಕಾಸು ಕೊಡ್ತಾಯಿದ್ರು. ಹೌದು ಅಂದ್ಬಿಟ್ಟು ನನ್ನ ಹತ್ರ ಕಾಸಿಲ್ಲ ಅಂತಂದೆ. ಅದಕ್ಕೆ ಈ ಸೆಂಟ್ರ್ ರೋಡಲ್ಲಿ ಇಳ್ಕೊ ಅಂತ ಬಿಟ್ಬಿಟ್ಟು ಹೋದರು. ನಾನು ಇಲ್ಲಿ ಒಂದು ಪಂಚಾವತಿ ಟೆಂಪಲ್ ಅಂತ ಇದೆ, ಅಲ್ಲಿಗೆ ಈ ಬೋರ್ಡ್ ನೋಡ್ಬಿಟ್ಟು ಅಣ್ಣ ನಿಲ್ಸವ್ರೆ, ಅಲ್ಲಿ ಕರ್ಕೊಂಡು ಹೋಗ್ತವ್ರೆ. ಆ ದೇವಸ್ಥಾನದಲ್ಲೇ ಇವತ್ತು ಸ್ಟೇ ಆಗೋದು. ಏ ಉದರ್ ಚೋ ಸೋನೆ ಕಾ ಚೋಡ್ತಾ ನೈಟ್ मिलता है.
हाँ, मिलता है उधर होटल मिलता है।
हाँ, होटल में टेम्पल में
टेम्पल में सो सकते ना, बोले तो इतना नहीं, बाहर आगे।
हाँ उधर।
वो होटल।
ನನಗೆ ಇವಾಗ ಯಾವುದೋ ದೊಡ್ಡ ಟ್ರಕ್ಕಲ್ಲಿ ಲಿಫ್ಟ್ ಸಿಕ್ಕೈತೆ ಒಂದು ಅಷ್ಟು ದೂರ. ಅವ್ರು ನಾಸಿಕ್ವರೆಗೂ ಹೋಗಲ್ವಂತೆ. ಇಲ್ಲಿಂದ ಬೇರೆದಕ್ಕೆ ಕ್ಯಾಶ್ ಮಾಡ್ಕೊಬೇಕು. ಎಷ್ಟು ದೂರ ಹೋಗ್ತಾರೋ ಅಷ್ಟು ದೂರ ಲಿಫ್ಟ್ ಕೇಳ್ತೀನಿ.
ಗೈಸ್, ಇದನ್ನು ನಾನು ಬ್ರೆಡ್ ಬ್ರೆಡ್ಡೇ ತಿಂತಾಯಿದ್ದೆ, ಬಟ್ ಹಿಂಗಲ್ಲ ಅಂತ ಅವ್ರು ತೋರಿಸಿದ್ರು. ಲೈಕ್ ಆ ಥರ ಓಪನ್ ಮಾಡಿ ಆಮೇಲೆ ಬರ್ಗರ್ ಥರ ತಿನ್ನಬೇಕು ಅಂತ ಹೇಳಿದ್ರು. ಲೈಕ್ ಇದನ್ನು ಓಪನ್ ಮಾಡಿದ್ದೀನಿ, ಇದ್ರ ಮೇಲೆ ಸ್ವಲ್ಪ ಚಟ್ನಿ, ಆಮೇಲೆ ಇದೊಂದು ಸ್ವಲ್ಪ ಹಿಂಗೆ ಹಾಕಿ ಇದನ್ನು ಇದ್ರ ಮೇಲೆ ಟಚ್ ಮಾಡಿ ಇದನ್ನು ಸೇಮ್ ಲೈಕ್ ಬರ್ಗರ್ ತಿಂದಂಗೆ ಈಗ ತಿನ್ನಬೇಕಂತೆ. ಬನ್ನಿ ತಿನ್ನೋಣ, ತೊಗೊಳ್ಳಿ ನಿಮ್ಗೊಂದು ಬೈಟ್.
ವಿಜಯ್ ಬ್ರೋನ ಬಿಟ್ಟು ಹೋಗ್ತಾ ಇದ್ದೀನಿ, ಯಾಕಂದ್ರೆ two days two nights bro ಜೊತೆನೇ ಇದ್ದಿದ್ದು.
हाय,
ಬ್ರೋ ಕೈಸ ಲಗಾ ಮೇರಾ ಪಾಸ್?
सुपर।
ಸೂಪರ್.
अच्छा लड़का है और इसको सब लोग सपोर्ट करना, इसको हेल्प करना।
ಕ್ಯಾ ಫೀಲ್ हो रहा है ತುಮಕೋ? ಮೈ ಜಾ ರಹಾ ಹೂಂ ನಾ.
अभी थोड़ा सा ऐसा ऐसा फील हो रहा है यार, एक फ्रेंड निकल जा रहा है। मिस करूंगा तेरे को, बहुत मिस करूंगा।
ಗೈಸ್, ನನ್ನ ತುಂಬ ಮಿಸ್ ಮಾಡ್ಕೊತವ್ರೆ ಅವರು. ಎರಡು ದಿವಸ ಇವ್ರ ಜೊತೆನೇ ಇದ್ದಾರಲ್ವ, ಇವ್ರ ಜೊತೆನೇ ಊಟ ಎಲ್ಲ ನನ್ನ ಲೈಕ್ ಅವರ ಮಗ ಮಗುನ ನೋಡ್ಕೊಳ್ಳೋ ಥರ ನನ್ನ ನೋಡ್ಕೊಂಡಿದ್ರು. ಇವಾಗ ಹೋಗ್ತಾ ಇರೋದಕ್ಕೆ ನನಗೂ ಸ್ವಲ್ಪ ಫೀಲ್ ಆಗ್ತೈತೆ, ಅವ್ರಿಗೂ ಅದೇ ಫೀಲ್ ಆಗ್ತೈತೆ. ಕ್ಯಾ ಬೋಲೇಗೋ ಲಾಸ್ಟ್ ಮೇ ಮೇರಕೋ?
Bye, happy journey, safe journey and call करते रहना मेरे को, टच में रहना।
ಕರೇಗ, ಡೈಲಿ ಕಾಲ್ ಕರೇಗ.
Okay, no problem.
Guys, ನೋಡಿದ್ರಲ್ಲ, ಇನ್ಮೇಲಿಂದ ಅಂದರೆ ಈಗಿಂದ ನನ್ನ ಜರ್ನಿ ಯಾವ ಥರ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ. ಎರಡು ದಿವಸ ನನ್ನ ಊಟ ಆಗಲಿ ತಿಂಡಿ ಆಗಲಿ ಎಲ್ಲ ಇವರೇ ನೋಡ್ಕೊಂಡಿದ್ದು. ಬಟ್ ಇವಾಗ ನಾನು ಮಧ್ಯಪ್ರದೇಶಕ್ಕೆ ಇವಾಗ ಹೋಗಬೇಕು. ಇವರು ಸ್ವಲ್ಪ ಅಲ್ಲಿವರೆಗೂ ಮೈನ್ ರೋಡ್ಗೆ ಹೈವೇವರೆಗೂ ಬಿಡ್ತಾರೆ, ಅಲ್ಲಿಂದ ನಾನು ಮಧ್ಯಪ್ರದೇಶಕ್ಕೆ ಹೋಗಿ ಸೆಕೆಂಡ್ मिल गया तो बेंगलुरु क्या वो मीट करेगा।
Of course of course, मैं जब भी आऊँगा कॉल करूंगा।
ओके,
पूरा ट्रिप कंप्लीट करना।
कम हाँ कंप्लीट करके मैं आता।
Best luck, best of luck.
Okay, bye bye, see you.
Bye.
Guys, ಇಷ್ಟೊತ್ತಿಂದ lift ಕೇಳ್ತಾ ಇದೆ, ಲಿಫ್ಟ್ ಯಾರು ಕೊಟ್ಟಿರ್ಲಿಲ್ಲ. ಬ್ರೋ ಬಂದು ಲಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿ ಬ್ರಿಡ್ಜ್ವರೆಗೂ ಹೋಗ್ತಾರಂತೆ, ಅಲ್ಲಿವರೆಗೂ ನಾನು ಡ್ರಾಪ್ ಹಾಕ್ಸ್ಕೊಂಡು ಮತ್ತೆ ಅಲ್ಲಿಂದ ಇನ್ನೊಂದು ಟ್ರಕ್ನ ಕ್ಯಾಚ್ ಮಾಡ್ಕೊತೀನಿ. Let's go.
गया था, नींबू लेके आया।
ಹಾಂ ಗೈಸ್, ಇವರು ಬೆಂಗಳೂರಿಗೆ ಬಂದಿದಂತೆ. ಬೆಂಗಳೂರಲ್ಲಿ ಲೆಮನ್ನ ಲೋಡ್ ಮಾಡಿಕೊಂಡು ಮತ್ತೆ ಇಲ್ಲಿಗೆ ಬಂದಿರೋದು. ಓ ಅಬ್ಬಬ್ಬ, ಆತ ಬೆಂಗಳೂರ್ಕೋ
हाँ,
ತಬ್ದು ಲೋಡೆ ಗಾಡಿ ಮೇ.
गाड़ी लोड है इधर, गाड़ी है।
ಹಾಂ ಗೈಸ್, ಇವಾಗ ಲೋಡ್ ಐತಂತೆ, ಲೋಡ್ನ ಖಾಲಿ ಮಾಡೋಕ್ಕೆ ಹೋಗ್ತಾವ್ರೆ. ಸದ್ಯಕ್ಕೆ ಇದೇ ನಂದು ಫಸ್ಟ್ ಲಿಫ್ಟ್ ಇವತ್ತು ಕೊಡ್ತಾ ಇರೋದು. ಮುಂಬೈಯಿಂದ ಮಧ್ಯಪ್ರದೇಶಕ್ಕೆ ಹೋಗ್ತಾ ಇದೀನಲ್ಲ, ಅದರಲ್ಲಿ ಫಸ್ಟ್ ಲಿಫ್ಟ್ ಬ್ರೋ ಕೊಡ್ತಾವ್ರೆ. ಬ್ರೋ, ತುಮಾರ ನಾಮ್?
धन्नो।
ಧನು. ಧನು ಬ್ರೋ ನನಗೆ ಫಸ್ಟ್ ಲಿಫ್ಟ್ ಕೊಡ್ತಾವ್ರೆ. ಇದೇ ಥರ ಎಲ್ಲ ಲಿಫ್ಟ್ ಕೊಟ್ಟರೆ ಬೇಗ ಮಧ್ಯಪ್ರದೇಶಕ್ಕೆ ರೀಚ್ ಆಗ್ಬೋದು. ಓ ಅಭಿ ನೈಟ್ ಕಾ ಜಾಯೇಗಾ ಮೈ ಮಧ್ಯಪ್ರದೇಶ್ ನೈಟ್ ನೈಟ್ ಕೋ
नाइट में। हाँ।
ಗೈಸ್, ನೈಟ್ ಅಷ್ಟರಲ್ಲಿ ಹೋಗ್ತೇನೆ ಅಂತ ಬ್ರೋನು ಹೇಳ್ತವ್ರೆ. ಬನ್ನಿ, ಇವಾಗ ಆದಷ್ಟು ಬೇಗ ನಾನು ಬೇಗ ಬೇಗ ಟ್ರಕ್ಗಳನ್ನ ಹಿಡಿಬೇಕು. ಲಾಂಗ್ ಹೋಗೋ ಟ್ರಕ್ನ ಹಿಡಿದ್ರೆ ನನಗೆ ಬೆಟರ್, ಯಾಕಂದರೆ ದೂರ ಒಂದು ಅಷ್ಟು ನೂರು ಕಿಲೋಮೀಟ್ರ್ ಆ ಥರ ಬಿಟ್ಟರು ಹೋಗ್ತಾರೆ. ಚಿಕ್ಕ ಚಿಕ್ಕದು ಹಿಡಿದ್ರೆ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ನನಗೆ ಬಾಯ್ ಅಣ್ಣ, bye bro, thank you for lift. Guys, ನನ್ನ ಜರ್ನಿ ಇವಾಗ ಫಸ್ಟು ಒಂದು ದೊಡ್ಡ ಟ್ರಕ್ನಿಂದ ಗಾಡಿಗೆ ಜಾಯ್ನ್ ಆಯಿತು. ಗಾಡಿಯವರು ಒಂದಷ್ಟು ದೂರ ಕೊಟ್ಟರು, ಒಂದು ಆರು ಕಿಲೋಮೀಟ್ರ್ ಏನೋ ಇದೇ ಥರ ಲಿಫ್ಟ್ ಕೇಳ್ಕೊಂಡು ಬಂದೆ. ಮತ್ತೆ ಇವಾಗ ಇಲ್ಲಿಂದ ಮತ್ತೆ ಲಿಫ್ಟ್ ಕೇಳಬೇಕು. ನಾನು ಇವಾಗ ಸದ್ಯಕ್ಕೆ ಮುಂಬೈಯಲ್ಲಿ ಇದ್ದೀನಿ, ಮುಂಬೈ ನ್ಯಾಷನಲ್ ಹೈವೇಲಿ ಇದ್ದೀನಿ. ಇಲ್ಲಿಂದ ಹೋಗ್ತಾ ಇದ್ದೀನಿ. ನನಗೆ ಈ ಟ್ರಕ್ ಸಿಕ್ಕಿದೆ, ಓಡ್ತಾ ಇದ್ದೀನಿ. ನನಗೆ ಇಲ್ಲಿ ಹೋಗೋಣ. नासिक तक मेरे को छोड़ेगा? मैं
नासिक नहीं जा रहे हम, वाड़ा जा रहे हैं, वाड़ा।
हाँ, मैं मध्य प्रदेश को जाना अभी।
मध्य प्रदेश जाना है तो वाड़ा तक चलो हमारे साथ, और वाड़ा से उधर से फिर लेफ्ट लेके जा सकते हैं फिर गुजरात तक, ना, नासिक तक।
हाँ हाँ, मैं ऐसे ट्वेंटी नाइन स्टेट्स का ऐसे ही लिफ्ट के के जाना अभी।
अभी यहाँ से सीधा जो आप नासिक, हम आपको वाड़ा बॉर्डर वाड़ा तक छोड़ देंगे भिवंडी के आगे, और वहाँ से आप लेफ्ट करके सीधा नासिक जा सकते।
नासिक। हाँ ओके। क्या क्या नाम उसका?
इसका
मेरे को छोड़ता ना।
वो भिवंडी के आगे वाड़ा रोड।
ಗೈಸ್, ವಾಡ ರೋಡ್ವರೆಗೂ ಅಣ್ಣ ಬಿಡ್ತಾರೆ. ನಾನು ಅಲ್ಲಿ ನಿಂತ್ಕೊಂಡು ಲಿಫ್ಟ್ ಕೇಳ್ತಾ ಇದ್ದೆ. ಇಷ್ಟು ದೊಡ್ಡ ಗಾಡಿನ ಅಷ್ಟು ಟ್ರಾಫಿಕಲ್ಲಿ ಕೂಡ ಸೈಡ್ಗೆ ಹಾಕ್ಬಿಟ್ಟು ನನಗೆ ಲಿಫ್ಟ್ ಕೊಡ್ತಾವ್ರೆ. ಬೈ ತುಮಾರಕೋ thank you so much.
Thank you.
ತುಮಾರಕೋ thank you bhaiya. ಬನ್ನಿ ಗೈಸ್, ಇವಾಗ ಅಲ್ಲಿವರೆಗೂ ಗಾಡೀಲಿ ಹೋಗೋಣ. ತುಮಾರ ನಾಮ್ ಭಯ್ಯ?
विनोद कुमार.
ವಿನೋದ್ ಕುಮಾರ್. ವಿನೋದ್ ಕುಮಾರ್ ಬ್ರೋ ನಂಗೆ ಇವಾಗ ಅಲ್ಲಿವರೆಗೂ ಡ್ರಾಪ್ ಕೊಡ್ತಾವ್ರೆ. ಇದು ದೊಡ್ಡ ಗಾಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ಬನ್ನಿ, ಇವಾಗ ಅಲ್ಲಿವರೆಗೂ ಡ್ರಾಪ್ ಸಿಕ್ಕಿದೆ. ನೆಕ್ಸ್ಟ್ ಇಲ್ಲಿಂದ ಮಧ್ಯಪ್ರದೇಶವರೆಗೂ ಹೋಗೋಣ.
बहुत दूर है, यहाँ से सीधा जाओ गुजरात, गुजरात बॉर्डर पार करके वापस सिलवासा, वापस सिलवासा से सीधा राइट मार के आप निकल सकते हो ऐसा एम पी के ऐसा।
ಓಕೆ, हाँ, और फर्स्ट में गुजरात का जाना ऐसा है।
हाँ, स्टेट पहला गुजरात जाओ।
गुजरात और एक ही रोड है।
हाँ हाँ, एक ही रोड है, एक ही स्टेट रोड ही है।
ಬ್ರೋ ಗೈಸ್ ಏನಂತ ಏನು ಹೇಳ್ತಾವ್ರೆ ಅಂದರೆ ಬ್ರೋ, ಫಸ್ಟು ಗುಜರಾತ್ ಹೋಗ್ಬಿಡು, ಗುಜರಾತ್ ಇಲ್ಲಿಂದ ಮಧ್ಯಪ್ರದೇಶ ತುಂಬ ದೂರ ಐತೆ. ಗುಜರಾತ್ ಗುಜರಾತ್ ಸೆ ಉದರಿಯಾನಾ?
हाँ, गुजरात से आप एम पी जा सकते हैं।
ಅಚ್ಚಾ, ಹಾಂ, ಫಸ್ಟ್ ನಾವು ಇವಾಗ ಗುಜರಾತ್ಗೆ ಹೋಗ್ಬಿಡೋಣ, ಪ್ಲ್ಯಾನ್ ಹಂಗೆ ಚೇಂಜ್ ಮಾಡ್ಕೊಳ್ಳೋಣ.
हाँ
ಗುಜರಾತ್ಗೆ ಹೋಗಿ ಆಮೇಲೆ ಎಂ ಪಿಗೆ ಹೋಗಿ, ಓ ಎಂ ಪಿ ಸೆ ಓ ರಾಜಸ್ಥಾನ ನಿಯರ್ ಏನಾ?
आप हाँ, एम पी से राजस्थान नजदीक है।
ಹಾಂ, okay bye, thank you thank you bye. ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ನನಗೆ ಇವರು ಡ್ರಾಪ್ ಕೊಟ್ಟರು. ಇಲ್ಲಿಂದ ನಾನು ಮತ್ತೆ ಇವಾಗ ಇಲ್ಲಿಂದ ನಾಸಿಕ್ಗೆ ಟ್ರಕ್ನ ಕ್ಯಾಚ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಇವಾಗ ಇಲ್ಲಿಂದ ನಾಸಿಕ್ಗೆ ಟ್ರಕ್ನ ಕ್ಯಾಚ್ ಮಾಡ್ತೀನಿ, ಬನ್ನಿ. ನನಗೆ ಇವಾಗ ಯಾವುದೋ ದೊಡ್ಡ ಟ್ರಕ್ಕಲ್ಲಿ ಲಿಫ್ಟ್ ಸಿಕ್ಕೈತೆ ಒಂದು ಅಷ್ಟು ದೂರ, ಅವ್ರು ನಾಸಿಕ್ವರೆಗೂ ಹೋಗಲ್ವಂತೆ. ಇಲ್ಲಿಂದ ಬೇರೆದಕ್ಕೆ ಕ್ಯಾಚ್ ಮಾಡ್ಕೊಬೇಕು, ಎಷ್ಟು ದೂರ ಹೋಗ್ತಾರೋ ಅಷ್ಟು ದೂರ ಲಿಫ್ಟ್ ಕೇಳ್ಕೊತೀನಿ. ಗೈಸ್ ನನಗೆ ಇವಾಗ ಟೆಂಪೋದಲ್ಲಿ ಇನ್ನೊಂದು ಲಿಫ್ಟ್ ಸಿಕ್ಕಿದೆ. ನನ್ನ ಅಲ್ಲಿವರೆಗೂ ಬಿಡ್ತೀನಿ ಅಂತ ಹೇಳೋರೆ. ಎಷ್ಟು ಕಿಲೋಮೀಟ್ರ್ ಆಗುತ್ತೋ ಅಷ್ಟು ಕಿಲೋಮೀಟ್ರ್ ಹೋಗಿ ಅವರು ಅಲ್ಲಿ ಬಿಟ್ಟರೆ ಅಲ್ಲಿಂದ ನಿಮಗೆ ಸಿಗುತ್ತೆ ಅಂತ ಹೇಳೋರೆ. ಬೈ ತುಮಾರ ನಾಮ್?
एलिया डिसोजा।
ಹಾಂ, ಇವರು ಅಲ್ಲಿವರೆಗೂ ಬಿಡ್ತೀನಿ ಅಂತ ಹೇಳೋರೆ, ಅಲ್ಲಿವರೆಗೂ ಬಿಡ್ತೀನಿ. ನಾಸಿಕ್ ಹೋಗ್ಬೇಕು ಅಂತ ಇದ್ದೀನಿ ಇವಾಗ. ಅಲ್ಲಿಂದ ಮಧ್ಯಪ್ರದೇಶ ಸಿಗುತ್ತೆ ನೋಡೋಣ. ಈಗ ಯಾರೂ ಲಿಫ್ಟ್ ಅಷ್ಟಾಗಿ ಕೊಡ್ತಾ ಇಲ್ಲ, ಅವಾಗಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರಾದರೂ ಲಿಫ್ಟ್ ಕೊಟ್ಟರೆ ಸೀದಾ ನಾಸಿಕ್ ಹೋಗಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ನಾಸಿಕ್ ಹೋಗೋಕ್ಕೆ. ನಾಸಿಕ್ ಇನ್ನೂ ನೂರ ಇಪ್ಪತ್ತು ಕಿಲೋಮೀಟ್ರ್ ಐತೆ. ಬನ್ನಿ ಹೋಯ್ತಾ ಇರೋಣ, ಲಿಫ್ಟು ಸಿಗುತ್ತೆ, ವೆಯ್ಟ್ ಮಾಡ್ಬೇಕಷ್ಟೆ. ತರ್ಟಿ ಕಿಲೋಮೀಟರ್ಸು ಲಿಫ್ಟ್ ಕೊಡ್ತವ್ರೆ ಅಣ್ಣ. ಹೋಯ್ ತುಮಾರ ನಮ್
तेजपुंज।
ತೇಜ್ಪುಲ್. ನಾನು ನೋಡಿ ಅಲ್ಲಿಂದ ಅಣ್ಣ ತುಂಬ ಖುಷ್ ಖುಷಿ ಖುಷಿಯಾಗಿ ನಿಲ್ಸಿದ್ರು ಗಾಡಿನ, ಒಂದು ಆರಾಮಾಗಿ ಹತ್ತಿಸ್ಕೊಂಡ್ರು. ಈಗ ಹೋಗ್ತಾ ಇದ್ದೀವಿ. ಒಂದು ಮೂವತ್ತು ಕಿಲೋಮೀಟ್ರ್ ಇಲ್ಲಿಂದ ಲಿಫ್ಟ್ ಸಿಗುತ್ತೆ. ಅಲ್ಲಿ ಉದಯ್ ಉದಯ್ ಸೆ ಕಿತ್ನಾ ಹೈ ನಾಸಿಕ್?
वहां से नब्बे kilometre, ninety nine zero.
Ninety kilo ಹಾಂ ನೈಂಟಿ ಕಿಲೋಮೀಟ್ರ್ ಅಲ್ಲಿಂದ ಇರುತ್ತೆ. ಅಲ್ಲಿಂದ ಬೇರೆ ಯಾವ್ದಾದ್ರು ಕ್ಯಾಚ್ ಮಾಡಿಕೊಂಡು ಅಲ್ಲಿವರೆಗೂ ಹೋಗೋಣ ಅಣ್ಣ. ಬಹುತ್ thanks guys. ನನಗೆ ಅದು ಇಲ್ದಿದ ತಕ್ಷಣ ಇನ್ನೊಂದು ಗಾಡೀಲಿ ಡ್ರಾಪ್ ಸಿಕ್ತು. ನನಗೆ ಒಂದಂತೂ ಅರ್ಥ ಆಯಿತು, ಏನು ಅಂತಂದರೆ ಒಂದು ಐದು ಹತ್ತು ನಿಮಿಷ ವೆಯ್ಟ್ ಮಾಡಿ, ಇಲ್ಲ ಒಂದು ಅರ್ಧ ಗಂಟೆ ಒನ್ ಅವರ್ ವೆಯ್ಟ್ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕರೆಕ್ಟಾಗಿರೋ ಫಲ ಸಿಗುತ್ತೆ ಅಂತ ನನಗೆ ಅರ್ಥ ಆಯಿತು. ಸೊ ವೆಯ್ಟ್ ಮಾಡಬೇಕು, ಲಿಫ್ಟ್ ಸಿಗುತ್ತೆ, ಬಟ್ ವೆಯ್ಟ್ ಆ್ಯಂಡ್ ಗೋ. ಇವಾಗ ನಾನು ನಾಸಿಕ್ ಕಡೆ ಪ್ರಯಾಣನ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಈ ಟೆಂಪೋದಲ್ಲಿ ನಮಗೆ ಲಿಫ್ಟ್ ಸಿಕ್ಕುತ್ತೆ, ಎಲ್ಲಿವರೆಗೂ ಸಿಕ್ಕುತ್ತೆ ಅಂತ ನನಗೂ ಗೊತ್ತಿಲ್ಲ. ಅವ್ರು ಹತ್ತು ಅಂದರು, ನಾನು ಹತ್ತು ಕೂತ್ಕೊಂಡೆ, ಹೋಗ್ತಾ ಇದ್ದೀನಿ. ಬನ್ನಿ.
ಏನು ವಿಷಯ ಅಂದರೆ, ಅಲ್ಲಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಕರ್ಕೊಂಬಂದರು. ನಾನು ಇದು ಬೋರ್ಡ್ನ ತೋರಿಸಿದ್ದೆ, ಬಟ್ ಆಮೇಲೆ ನೀನು ಎಲ್ಲಿ ಇಳಿಯೋದು ಅಂತ ಕೇಳಿದ್ರು. ನಾನು ನಾಸಿಕಲ್ಲಿ ಇಳಿತೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಆಮೇಲೆ ಎಲ್ಲರೂ ಕಾಸು ಕೊಡ್ತಾಯಿದ್ರು. ಹೌದು ಅಂದ್ಬಿಟ್ಟು ನನ್ನ ಹತ್ರ ಕಾಸಿಲ್ಲ ಅಂತಂದೆ. ಅದಕ್ಕೆ ಈ ಸೆಂಟ್ರ್ ರೋಡಲ್ಲಿ ಇಳ್ಕೊ ಅಂತ ಬಿಟ್ಬಿಟ್ಟು ಹೋದರು. ಬನ್ನಿ, ಏನು ಮಾಡೋಕ್ಕಾಗಲ್ಲ ಲೈಫಲ್ಲಿ, ಇವೆಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕು. ಬೇರೆ ಲಿಫ್ಟ್ನ ಕೇಳೋಣ, ಯಾರು ಕೊಡ್ತಾರೋ ಗೊತ್ತಿಲ್ಲ. ಇವತ್ತು ನಾಸಿಕ್ ಹೋಗಿ ನಾಸಿಕಲ್ಲಿ ಸ್ಟೇ ಆಗಬೇಕು. ಮಹಾರಾಷ್ಟ್ರ ಅಂತೂ ತುಂಬ ದೊಡ್ಡದು ಗೈಸ್, ಸೀರಿಯಸ್ಲಿ ಹೇಳ್ತಿದ್ದೀನಿ. ಬನ್ನಿ ಇವಾಗ ಏನಾದರೂ ಬೇರೆ ಲಿಫ್ಟ್ ಕೇಳೋಣ. ಅದರಲ್ಲಿ ಈ ಬ್ಯಾಗ್ ಬೇರೆ ಕಿತ್ತೋಯ್ತು, ಅದನ್ನು ಕಟ್ಟಿದ್ದೀನಿ. ಈ ಕಡೆ ಒಂದು ಕಿತ್ತೋಯ್ತು, ಇದನ್ನು ಕಟ್ಟಿದ್ದೀನಿ. Going, let's go. ನಾನು ಇವಾಗ ಅಲ್ಲಿ ಇಳ್ಕೊಂಡೆ, ಅಲ್ಲಿಂದ ಅವ್ರು ಇಳಿಸ್ಬಿಟ್ರು ದುಡ್ಡಿಲ್ಲ ಅಂತ. ಬ್ರೋ ಅವಾಗಿಂದ ನಾನು ನೋಡ್ತಾ ಇದ್ರಂತೆ, ಅಲ್ಲಿಂದ ಇವಾಗ ಬರ್ತಾ ಇದ್ದೀನಿ. ನೋಡ್ಬಿಟ್ಟು ಲಿಫ್ಟ್ ಕೊಡ್ತಾವ್ರೆ ಈಗ. ಬನ್ನಿ, ಈಗ ಹೇಳಿದ್ದೀನಿ, ಅವರು ಡೈರೆಕ್ಟ್ ನಾಸಿಕ್ ಹೋಗ್ತಾರಂತೆ. ನಾಸಿಕ್ವರೆಗೂ ನಾವು ಹೋಗೋಣ. ಎಲ್ಲದಕ್ಕೂ ಒಂದು ಒಳ್ಳೆ ಟೈಮ್ ಇರುತ್ತೆ. ಬನ್ನಿ, let's go, ಹೋಗೋಣ. तुम्हारा नाम?
मेरा नाम रंगू कुरैशी।
नासिक को मेरे को छोड़ दो.
छोड़ देते।
ಓಕೆ ಗಾಯ್ಸ್, ನಾಸಿಕ್ವರೆಗೂ ಆರಾಮಾಗಿ ಇವಾಗ ಈ ಗಾಡೀಲಿ ಕೂತ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ. ಭಯ್ಯ thank you, bye bye, see you. Guys, finally ನಾನು ನಾಸಿಕ್ಗೆ ರೀಚ್ ಆಗಿದ್ದೀನಿ. ಇಲ್ಲಿ ಒಂದು ಗಂಗಾ ಟೆಂಪಲ್ ಇದೆಯಂತೆ, ಅಲ್ಲಿಗೆ ಹೋದರೆ ನಾನು ಅಲ್ಲಿ ನೈಟ್ ಸ್ಟೇ ಆಗ್ಬೋದು. ಅದಕ್ಕೆ ಇವಾಗ ಆ ಟೆಂಪಲ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಇರುತ್ತೇನೋ. ಲಿಫ್ಟ್ ಕೇಳಬೇಕು, ಇವಾಗ ಯಾರು ಸಿಗ್ತಾರಂತ ಗೊತ್ತಿಲ್ಲ. ಲಿಫ್ಟ್ ಕೇಳ್ಕೊಂಡು ಹೋಯ್ತಾ ನಾನು. ಇಲ್ಲಿ ಒಂದು ಪಂಚಾವತಿ ಟೆಂಪಲ್ ಅಂತ ಇದೆ, ಅಲ್ಲಿಗೆ ಈ ಬೋರ್ಡ್ ನೋಡ್ಬಿಟ್ಟು ಅಣ್ಣ ನಿಲ್ಸವ್ರೆ, ಅಲ್ಲಿ ಕರ್ಕೊಂಡು ಹೋಗ್ತವ್ರೆ. ಆ ದೇವಸ್ಥಾನದಲ್ಲೇ ಇವತ್ತು ಸ್ಟೇ ಆಗೋದು. ಭಯ್ಯ ಉದರ್ ಚೋ ಸೋನೆ ಕಾ ಚೋಡ್ತಾ ನೈಟ್ मिलता है?
हाँ, मिलता है उधर, होटल मिलता है।
हाँ, होटल नहीं, वो टेम्पल में सोने।
टेम्पल में सो सकते ना, बोले तो इतना नहीं, बाहर आगे।
हाँ, उधर मैं zero zero money का travel.
वो होटल। zero money से ट्रैवल कर रहे हैं।
हाँ, इसलिए ट्वेंटी नाइन स्टेट का ऐसे ही जाना।
और वो
मैं ये नेक्स्ट कर्नाटका, कर्नाटका से आया, गोवा, महाराष्ट्र, अभी मध्य प्रदेश को जा रहा हूँ।
प्रॉपर प्रॉपर कौन सी जगह? कर्नाटक के? गोवा, एम पी जा रहे।
हाँ, एम पी को किधर से मिलेगा ट्रक को वाला?
ये रोड है, हाँ, highway.
यही रूट Highway. Thank you भैया।
बिल्कुल।
तुम्हारा नाम भैया?
मेरा नाम रतन मोकल।
रतन। रतन मोकाल।
मैं यहाँ का नासिक का हूँ।
नासिक का हो। वो इधर टेम्पल है ना शिवलिंगा का?
ये वो त्र्यंबक के।
तंबक।
यहाँ से वो चालीस किलोमीटर।
चालीस किलोमीटर। वो इधर सेंटर सिटी में है क्या ना?
और इधर पंचवटी में काला राम मंदिर जो कुंभ मेला भरता है।
हाँ, कुंभ मेला।
हाँ, वो जगह है पंचवटी।
पंचवटी।
राम कुंड, सीता गुफा, काला राम मंदिर, बहुत से टेम्पल है।
हाँ। हाँ। वो मंदिर के आउटसाइड टेंट लगाना?
टेंट लगा सकते हैं।
लगा से उधर सोना के।
गंगा घाट है।
हाँ।
कोई बोलेगा नहीं।
कोई बोलेगा नहीं, छोड़ता है ना सोने का?
हो सकता है।
मैं कल जाएगा मध्य प्रदेश को।
कल बहुत टाइम है।
ಅಲ್ಲಿಂದ ಬಂದೆ ಅಣ್ಣ ನನಗೆ ಇದು ಬಜ್ಜಿ ಮತ್ತೆ ಅದೆಲ್ಲ ಕೊಡ್ಸೋರೆ.
ये, ये, ये वो
उसको बताने ना कैसे ये पीपल
कैसा आदमी मिलते हैं या रोड पे फाइट कितनी।
वो पूरा उसको बताता मैं. ಹಾಂ, ಗೈಸ್, ಇಲ್ಲಿಂದ ಬರ್ತಿದೆ ಇವಾಗ. ಅಲ್ಲಿ ಡ್ರಾಪ್ ಮಾಡಿ ನನಗೆ ರೂಟ್ ತೋರಿಸ್ತೀನಿ ಅಂದರು. ಮತ್ತು ತಿನ್ನೋಕ್ಕೆ ಬಜ್ಜಿ ಮತ್ತು ಇನ್ನೇನೋ ಇಸ್ಕೊಟ್ಟವ್ರೆ. ಇವಾಗ ಇಲ್ಲಿಂದ ರೂಟ್ ತೋರಿಸ್ಕೊಂಡು ಹೋಗ್ತೀನಿ. ಇವಾಗ ಅವ್ರು ರೂಟ್ ಹೇಳ್ತಾರೆ. ಆ ದೇವಸ್ಥಾನದಲ್ಲಿ ಹೋಗಿ ಇವತ್ತು ನೈಟ್ ಸ್ಟೇ ಮಾಡ್ತೀನಿ. ಅಲ್ಲಿ ಸ್ಟೇ ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ. ಗೈಸ್, ನಾಸಿಕ್ಕಲ್ಲಿ ಈಗ ಇದ್ದೀನಿ. ಇದನ್ನು ಅವರು ಕೊಡಿಸಿದ್ರು, ಅದು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಇದ್ರ ಮುಂದೆ ಕುತ್ಕೊಂಡು ನಾನು ತಿಂತಾಯಿದ್ದೀನಿ. ತುಂಬ ಹೊಟ್ಟೆ ಹಸಿವಾಗಿತ್ತು, ಅದಕ್ಕೆ ತಿಂತಾಯಿದ್ದೀನಿ. ಟೇಸ್ಟ್ ಚೆನ್ನಾಗೈತೆ. ಇಲ್ಲಿ ಮೂರು ದಿವಸದಿಂದ ನಾನು ಬರೀ ಪಾವ್ ಬಜ್ಜಿ, ವಡಾಪಾವ್, ಈ ಥರ ಬಜ್ಜಿಗಳು ನೋಡಿ ಇದೆ ಊಟ ನನಗೆ. ಇನ್ನೇನು ಬೇರೆ ಏನು ಊಟ ಇಲ್ಲ ಗೈಸ್.
ಅಷ್ಟೇ.